ಮೇಲೆ ನಾಲ್ಕು ಅಕ್ಕಿ ಕಾಳು ಹಾಕಿಬಿಟ್ರ ನನ್ ತಲೆ ಮ್ಯಾಗಿನ ದೊಡ್ಡದೊಂದು ಹೊರೆ ಇಳಿಸ್ದಂಗ ಆಗ್ತೈತಿ. ಯಾಕಂದ್ರ ಹುಡುಗಿ ಬೆಳೆದ್ ನಿಂತಾಳ. ಹಿಂಗಂತ ಊರಾಗ ಗಂಡ ಹುಡುಗರು ಕಂಡ ಕಂಡಂಗ ಮಾತಾಡ್ತಾವ.
ಏನಂತೀಯವ ನೀನು? ಈ ನನ್ನ ಬಂಗಾರದಂತ ತಂಗಿಗೆ ಯಾವ ನನ್ನ ಮಗನಾದ್ರೂ ಏನಾದ್ರೂ ಅಂದ್ರ ನಿಂದಿರಿಸಿ ಅವನ ಚರ್ಮ ಸುಂದಿ ಬಿಟ್ಟೇನು. ಈ ಸಿಂಧೂರ ಲಕ್ಷ್ಮಣ ಅಂದ್ರ ಏನಂತ ತಿಳಿದೀವ ನೀನು?
ಎಣ್ಣ, ಇನ್ಮೇಲೆ ನಾ ಗೌಡ ಮನೆ ಕೆಲಸ ಮಾಡಕ್ ಹೋಗುದಿಲ್ಲಪ್ಪ ಎಣ್ಣ.
ಯಾಕವ?
ಯಾಕಂದ್ರ ಆ ಗೌಡ ನನ್ನ ಮಿಕ್ಕಿ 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 ನೋಡ್ತಾನ, ಕೊಡ್ತೀನಿ ಅವನ ಗತೆ.
ಹಾ. ಹಾ.
ಹಂಗ ಹೇಳ್ತಿಲ್ದಾಗ ಏನೋ ಹುಡುಗಿ ಮಸ್ತ್ ಬೆಳ್ದಿಯಲ್ಲ, ಕಪ್ಪು ಬೆಳ್ದಂಗ್ ಬೆಳ್ದಿಯಲ್ಲ, ಹಿತ್ಲಕ್ಕ ಬರ್ತೀಯನ ಅಂತಾನೆ
ಹಿಂಗ ಮಾತಾಡ್ತಾನ ಆ ಮಂದಿರ ಮಗ. ಏ ತಂಗಿ, ಕೆರುವಿಗಲ್ಲೇ ಜಾಡ್ಸಿ ಎದಿ ಒದ್ದು ಬರ್ಬೇಕಾಗಿತ್ತವ, ಹಂಗ ಹೆಂಗ್ ಬಂದ್ ನೀನು?
ಲಕ್ಷ್ಮ, ಬಡವರಾಗಿ ಹುಟ್ಟಿ ಬಂದ ಮೇಲೆ ಬಡವರಾಗಿ ಬಾಳ್ಬೇಕಾಗ್ತೈತಿಪ್ಪ. ಮ್ಯಾಲೆ ಹರಿಬೇಕಾದ ನೀರು ಮ್ಯಾಲೆ ಹರಿಬೇಕು, ಕೆಳಗೆ ಹರಿಬೇಕಾದ ನೀರು ಕೆಳಗೆ ಹರಿಬೇಕು. ಎಷ್ಟಾದ್ರೂ ಅವ್ರು ದೊಡ್ಡವರು, ಕೈಯಾಗ ಅಧಿಕಾರ ಇದ್ದವ್ರು, ಅವ್ರ ದಾರಿ ತಪ್ಪಿ ನಡೀತಾವಂತ ನಾವು ಸಿಟ್ಟಿಗೆದ್ರ ಬಡವನ ಸಿಟ್ಟು ದವಡೆಯ ಮೂಲ ಅನ್ನುವಂಗ ಆಗ್ಬಾರ್ದು ಲಕ್ಷ್ಮ.
ಬಡವ್ರೇನಾದ್ರೂ ಏನಾತವ, ಅವ್ರ ಮನೆಗ್ ಭಿಕ್ಷೆ ಬೇಡಕ್ ಹೊಕ್ಕೇವೆ ನಾವು? ವಾಲಿಕಾರ್ಕಿ ಜಮೀನು ಜತ್ತು ಸರ್ಕಾರ ನಮಗೊಮ್ಮನೆ ಹಾಕೊಟ್ಟೈತಿ ಅಂದಮ್ಯಾಗ ಏನೋ ಹಿರಿಯರ ಕಾಲದಿಂದಲೂ ಅವ್ರ ಕೆಲಸ ಕೇಳ್ಕೊಂಡು ಬಂದೀವಿ ಅಂತನ ನಾವು ಅವ್ರು ಹೇಳ್ದಂತನ ನಡಿತೀವಿ. ಅಂದಮ್ಯಾಗ ಆ ಗೌಡ ನನ್ನ ತಂಗಿಗೆ ಈ ರೀತಿ ಸಣ್ಣ ಮಾತಾಡ್ತಾರ ಅಂದ್ಮೇಲೆ ಅವನ ಚರ್ಮ ಸುಲ್ದು ಹೆಡಿಕ್ ಹಾಕೇನು.
ಲೋ ಲೋ ಲೋ, ಮೈಯಾಗ ಹರಿವೈತಂತ ಹಿಂಗೆಲ್ಲ ಉರ್ದಾಡಕ್ ಹೋಗ್ಬೇಡಲೋ. ಎಷ್ಟಾಗ್ಲಿ ಅವ್ರು ದೊಡ್ಡವರು, ಅವ್ರನ್ನ ಎದುರು ಹಾಕೊಂಡ್ರ ಇಡೀ ಊರ್ನ ಎದುರು ಹಾಕೊಂಡಂಗ. ಅವ್ರಿಗೆ ಬುದ್ಧಿ ಹೇಳಕ್ ಹೋಗೋದಕ್ಕಿಂತ ನೀನೇ ಬುದ್ಧಿವಂತನಾಗಿ ಆದಷ್ಟು ಗಡಾನೇ ನಿನ್ ತಂಗಿ ತಲೆ ಮೇಲೆ ನಾಲ್ಕು ಅಕ್ಕಿ ಕಾಳು ಹಾಕಿ ಗಂಡನ ಮನೆಗೆ ಕಳಿಸ್ಕೊಟ್ಬಿಡು. ಲಕ್ಷ್ಮ್ಯ, ಕೈಯಾಗ ಅಧಿಕಾರ ಇದ್ದು ದೊಡ್ಡವ್ರನ್ನ ಎದುರು ಹಾಕೊಳಕ್ ಹೋಗ್ಬಾರ್ದಪ್ಪ, ಎದುರು ಹಾಕೊಳಕ್ ಹೋಗ್ಬಾರ್ದು.
ದೊಡ್ಡವರ ಅಂದ್ರ ದಾರಿ ಬಿಟ್ ನಡಿ ಅಂತ ಏನವ? ಅಕ್ಕ ತಂಗಿ ಅಂತ ತಿಳಿಯೋದು ದೊಡ್ಡವ್ರ ಲಕ್ಷಣ. ಅದನ್ನ ಬಿಟ್ಟು ಅಧಿಕಾರ ಕೈಯಾಗ ಐತಿ ಅಂತ ಅವ್ರು ಅಡ್ಡ ತಿಡ್ಡಿ ಮಾತಾಡಿದ್ರ ಅವ್ರ ಅಧಿಕಾರನ ನನ್ನ ಕೆಲವಿನ ಅಟ್ಟಿಯಾಗಿ ತುಳಿದು ಬಿಟ್ಟೇನು. ಅವ ಆ ಗೌಡನ ನೀಚ ಗುಣ ನಿನಗಿನ್ನೂ ಗೊತ್ತಿಲ್ಲವಾ? ಗೊತ್ತಿಲ್ಲ. ಮೊನ್ನೆ ಹಿಂಡು ಗುಡ್ಡಗಳನ್ನು ಕರ್ಕೊಂಡು ಹೋಗಿ ಆ ಮ್ಯಾಗಳಿಗೆ ಮರಿಯಪ್ಪನ ಮಗಳನ್ನು ಒತ್ತಾಯದಿಂದ ಹೊತ್ಕೊಂಡು ಬಂದು ಶೀಲ್ಗೆಡ್ಸಿ ಬಿಟ್ಲಂತವ. ಆ ಶೀಲ್ಗೆಟ್ಟು ಬಿಟ್ಲಂತ. ಇದನ್ನ ಕಂಡು ನಾವು ಸುಮ್ಮನಿದ್ರ ಆ ಮಗ ಊರ್ನ ಸೂರ್ಗೆರೆ ಮಾಡ್ತಾನವ ಅವನು.
ಹೌದಪ್ಪ, ಆ ಮರಿಯಪ್ಪನ ಮಗಳ ಸುದ್ದಿ ನನ್ ಕಿವಿಗೂ ಬಿದ್ದೈತಿ. ಪಾಪ ಕಳ್ಳ ಬಳ್ಳಾಗ ವರ ನೋಡಿ ಮದುವೆ ಮಾಡಿಕೊಟ್ಟಿದ್ರಂತ. ಇನ್ನೇನು ಹೊಸದಾಗಿ ಗಂಡನ ಮನೆಗೆ ಕಳಿಸ್ಬೇಕು ಅನ್ನೋದ್ರಾಗ ಆ ಗೌಡ ಹಿಂಗ್ ಮಾಡ್ಬಿಟ್ನಂತ. ಹುಡುಗಿ ಬಾಳೆ ಹಾಳಾಯ್ತು ಅಂತ ಆ ಹುಡುಗಿ ತಂದೆ ತಾಯಿ ಒಂದ ಸವನ ಕಣ್ಣೀರು ಹಾಕಾಕತ್ತಿದ್ವಪ್ಪ.
ಅಳದ ಏನು ಮಾಡ್ತಾರವ?
ಅಳದ ಏನು ಮಾಡ್ತಾರ? ಬೆಳೆದು ನಿಂತ ಮಗಳ ಬಾಳೆ ಹಿಂಗಾದ್ರ ಯಾವ ತಂದೆ ತಾಯಿಗೆ ಸಂಕಟ ಹಾಕಿಲ್ಲ. ಅವ್ವಾ, ಆ ನನ್ನ ಮಕ್ಕಳಿಗೆ ಇವರು ಶಾಪ ತಟ್ಟದ ಬಿಡ್ತೈತಿ ಅಂತ ತಿಳಿದಿ ಏನು? ಎದುರಾಗ ಕುಲಕರ್ಣಿ ಈರನ್ ಕೈವಾಡನು ಐತಂತ ಮಗ ಊರಿಗೆ ಗುರು ಆಗಿ ಧರ್ಮದಿಂದ ನಡೆಯೋ.
ಆ ಗೌಡನ ಕೈ ಚೀಲಿವ ಏನಿಲ್ಲ ಬಾಯಿ.
ಏ ತಂಗಿ, ಕಸ್ಮರಿಗ್ಲೇ ಬರಿಬೇಡವಾ, ಇವರು ದೊಡ್ಡ ಕುಲ್ದಾಗ ಹುಟ್ಟಿದವರು, ಮತ್ತೇನಾರ ತಗೊಂಡು.
ಇದು ಮಾತಾಡ್ಕೊಂತೆಲ್ಲ ಬಡಿಯಾಕ್ ಶುರು ಮಾಡಿದ್ರಲ್ಲ. ಏನವ ನರ್ಸವ, ನೀನು ಹಂಗೆ ಸುಮ್ಮನೆ ನಿಂತಿಯಲ್ಲ. ಊರಿಗೆ ಗುರು ನಾನು, ಮೇಲಾಗಿ ಕುಲ್ಕರ್ಣಿ ಅಧಿಕಾರ ಕೈಯಾಗಿದ್ದಾವ. ಈಗ ಒಬ್ಬನೇ ಬಂದು ನಿಮ್ ಕೈಯಾಗ ಸಿಕ್ಕಿನಿ ಅಂತೇಳಿ ಬಡದು ಹೊಡೆದು ಅಪಮಾನ ಮಾಡಿದ್ರ ಇದು ಪರಿಣಾಮ ಏನಾಗುತ್ತೆ ಅಂತ ತಿಳ್ಕೊಂಡ್ರಿ. ಕೀಚ ಬರ್ದ ಒಂದ್ ರಿಪೋರ್ಟ್ ಕೀಚಿದ್ವಿ ಅಂದ್ರ ಮ್ಯಾಗಿನ ಅಧಿಕಾರಿಗಳು ಬಂದು ನಿಮ್ಮನ್ನ ಗಜ ಮತ್ ನಿಂದ್ರಿಸಿ ಬಿಟ್ಟಾರು.
ಲಕ್ಷ್ಮಣ, ಹೋಗ್ಲಿ ಬಿಟ್ಬಿಡು. ಹಿರಿಯರ ಮೇಲೆ ಹಂಗೆಲ್ಲ ಕೈ ಮಾಡ.
ಇವ್ರೆಂತ ಹಿರಿಯರವ? ಓತಿಗೆ ಗಡ್ಡ ಬಂದ ಕ್ಷಣ ಹಿರಿಯದಾಗ ಬಂದೇನವ? ಹಿರಿಯರಲ್ಲವರು, ನಮ್ಮಂಥ ಬಡವರು ಮನೇಲ.
ಏ ಮಾತಾಡ್ಕೊಂತೆಲ್ಲ ಹುಡುಕ್ತಿರಲ್ಲ ಹಂಗ ಇಬ್ರು. ನಾ ಯಾತ್ರ ಸಲುವಾಗಿದ್ರಲ್ಲೇ ಹರಿ ಐತಿಲ್ಲ ನನ್ನ ಮ್ಯಾಗ. ಏ ಲಕ್ಷ್ಮಿ, ನಾ ಹೇಳಿದ್ರದಾಗ ಏನ್ ತಪ್ಪು ಕಂಡು ಬಂತಪ್ಪ ನಿನಗ? ಅಲ್ಲ, ನೀವು ಹೆಂಗೋ ಬ್ಯಾಡ್ರ ಕುಲ್ದಾಗ ಹುಟ್ಟಿರಿ, ನಿಮ್ಮ ಜನಾಂಗದಾಗ ಮೊದಲಿನಿಂದ ಬಸವ ಬಿಡು ಪದ್ಧತಿ ಬಂದೈತಿ. ಬಂದ ಮೇಲೆ ನಾ ಹೇಳಿದ್ ಯಾಕೆ ತಪ್ಪು ಅಂತ ಹೇಳ್ತೀಯಪ್ಪ? ಯಾಕೆ ಹೊಡಿತೀರಿ? ಏನ್ ತಪ್ಪೈತಿ?
ಏ ಈರಯ್ಯ, ಸಿಂಧುಮದಿ ಕೊಲ್ದ ಬಿಡಬಾರ್ದು ಅಂತ ಬಿಟ್ರ ಬಾಯಿಗೆ ಬಂದಂತೆ ಬೊಗಳ್ತೀಯ ಮಗನ. ಏ ಈರಯ್ಯ, ಈ ಸಿಂಧೂರ ಲಕ್ಷ್ಮಣ ಬ್ಯಾಡ್ರು ಕುಲ್ದಾಗ ಹುಟ್ಟ್ಯಾನ ನಿಜ, ಆದ್ರ ಬಸ್ಮಿ ಬಿಡೋ ಮಂತ ಹುಟ್ಟಿಲ್ಲಲೇ. ಆ ನಿನ್ನ ನೀಚ ಗೌಡ್ಗೆ ಹೇಳು, ಅಧಿಕಾರ ಕೈಯಾಗ ಐತಿ ಅಂತ ಇನ್ನೊಂದ್ಸಾರಿ ನನ್ನ ಮನೆತನದ ಬಗ್ಗೆ ಸಣ್ಣ ಮಾತಾಡಿದ್ರ ಅವನ ಕಡ್ದು ಅಡಿಗೆ ತುಂಬ್ತಾರ ಅಂತ ಹೇಳು.
ಆ ಬಾ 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 ಬಾ, ಏನು ಸೂರ್ ಸರ್ದಾರ್ ಸಂಗೊಳ್ಳಿ ರಾಯಣ್ಣ ಮಾತಾಡ್ದಂಗ ಆಕೈತಲ್ಲ. ಆದರೆ ನೀನು ನೋಡಿದ್ರೆ ಯಾಕೋಚಿತ್ತ ವಾಲಿಕಾರ ಗೌಡ್ರ ಶಾಣಬಾವ್ರ ಕೈಯಾರ ಕೆಲಸ ಕುಂಟಲ್ಪಿ ಅಂತ ನನಗೂ ಮಗನ ಅಂತಿದಿ, ನಮ್ ಗೌಡ್ರಿಗೆ ಮಗನ ಅಂತಿದಿ. ಲೇ ಉರಿ ಬೇಡ, ಲೇ ಉರಿ ಬೇಡ. ಅಲ್ಲಲ್ಲ, ನಿಮ್ ಮಂದ್ಯಾಗ ಈ ಪದ್ಧತಿ ಇರ್ಲಿಕ್ಕ ಅಂದ್ರೆ ನಾವ್ಯಾಕೆ ನಿಮ್ ಮನೆಗೆ ಬರ್ತಿದ್ದೀವಪ್ಪ?
ಏ ಈರಯ್ಯ, ನಮ್ಮ ಜನಾಂಗಕ್ಕೆ ಇಂಥ ಹೀನ ಪದ್ಧತಿ ಕಲಿಸಿದವರು ನೀವು. ಭಂಡ್ರು, ಹುಚ್ಚು ಕುಲದಾಗ ಹುಟ್ಟಿದವರು, ಸಮಾಜದಲ್ಲಿ ಮುಖಂಡರಾಗಿ ಮೆರೆಯುವ ಮುಠಾಳರು. ನಮ್ಮ ಜನಾಂಗದ ತಿಳಿಗೇಡಿತನವನ್ನು ದುರುಪಯೋಗ ಪಡಿಸಿಕೊಂಡು ಹರಿಯದ ಹೆಣ್ಣು ಮಕ್ಕಳು ಕೂಡ ಸರಸ ಆಡಬೇಕಂತ ದೇವರ ಹೆಸರಿನಲ್ಲಿ ಬಸ್ಮಿ ಬಿಡಿಸಿ ಅನ್ಯಾಯ ಅತ್ಯಾಚಾರ ನಡೆಸುವ ಗಂಡು ಜಾತಿಯ ಬಂಡು ಸುಳೆಯರು ನೀವು, ಹುಚ್ಚು ಕುಲದಾಗ ಹುಟ್ಟಿದವರು.
ಇವರು ದೋತ್ರ ಸುಳ್ಯಾರಿ, ಇವರು ದೋತ್ರ ಕಳ್ಸಿಕೊಂಡು ಸುಳ್ಯಾರಿ. ಇವರು ಹೆಂಗ್ ಬೇಕಾರ ನೋಡು ಹೊಲ್ದಾರ.
ಬೇರೆ ಹುಡುಗರ ಹಂಗ ಮಾತಾಡ್ಕೊಂತಾನ ಬಡುತ್ತಿ.
ಏ ತಂಗಿ ಗಂಗವ್ವ, ಮಾತಾಡ್ಕೊಂತ ಬಡಿಬ್ಯಾಡವ, ಮರ್ಯಾದೆ ಸಾಲೋದಿಲ್ಲ ಇವ್ರಿಗೆ. ಪದ ಹಾಡ್ಕೊಂತ ಒದಿ.
ಮಾತಾಡೋದು ಬೇಡ, ಮಾತಾಡೋದು ಬೇಡ, ನಮ್ಮನ್ನ ಬಿಟ್ಟು ಬರ್ಲಿ ಹೋಯ್ತು.
ದೋತ್ರ ಕಳ್ಸಿಬಿಟ್ಟಿನ ಮಗನ.
ಏ ಲಕ್ಷ್ಮಿ, ಬಾರಲೆ ಮಗನ, ಚೌಡಿ ತೋರಿಸ್ತೀನಿ ನಿನಗೆ.
ಏಯ್ ಮುಖ್ಯಮಂತ್ರಿ
ಮುಂದ್ ಬಂದ್ ಮಾತಾಡ. ಚೌಡ್ಯಾಗಂತ ಚೌಡ್ಯಾಗ ನೋಡು ಹೆಂಗ್ ಮಾತಾಡ.
ಸಾಕ್ ಮಾಡ.
ಚೌಡಿ ಬರ್ಬೇಕಂತ ನಮ್ಮಣ್ಣ ಚೌಡಿ ಬರ್ಬೇಕ. ಇವರ ಬರ್ಲಿ, ದೋತ್ರನ ಕಳ್ಸಿಬಿಡ್ತೀನಿ.
ತಂಗಿ, ಇವತ್ತಿಂದ ನೀನು ಆ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಡವ, ನೀನು ಹೋಗ್ಬೇಡವ. ಆ ಮಗ ಏನ್ ಮಾಡ್ಕೊಂತಾನೋ ನಾನ್ ನೋಡ್ಕೊಂತೀನಿ.
ಲಕ್ಷ್ಮಿ, ಊರ್ ವಾಲಿ ಕಾರ್ಕಿ ಮಾಡ್ತೀವಿ ನಿಂದ ಗೌಡ ಮನೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಹೆಂಗ್ ನಡಿತೈತಪ್ಪ? ಅದಕ್ಕಂತನ ಸರ್ಕಾರದವರು 30 ಎಕರೆ ಜಮೀನು ಉಂಬಳೆ ಹಾಕೊಟ್ಟಾರಪ್ಪ.
ಸರ್ಕಾರದವರು ಜಮೀನು ಉಂಬಳಿ ಹಾಕಿಕೊಟ್ಟಿರುವುದು ಸರ್ಕಾರಿ ಸೇವಾ ಮಾಡಕ ಹೊರತು ಆ ಗೌಡ ಶ್ಯಾಮನವ್ರ ಮನಿ ಕಸ ಮುಸುರಿ ತಿಕ್ಕೋದಕ್ಕಲ್ಲವ. ಏವಾ, ಇದ್ರಾಗ ನಿನಗೇನು ತಿಳಿಯೋದಿಲ್ಲ, ನೀನ್ ಸುಮ್ಮನಿರು. ಈ ನನ್ನ ಬಂಗಾರದಂಥ ತಂಗಿ ಆ ಗೌಡರ ಬಾಯಾಗ ಹಾಕಕ ನಾನೇನು ಷಂಡನಲ್ಲವ, ಪುಂಡ ಪೈಲ್ವಾನದಲ್ಲಿ ವೀರ ಸಿಂಧೂರ ಲಕ್ಷ್ಮಣ ಅಂತ ಹೆಸರು ಪಡೆದೀನಿ. ಅವ್ವ, ಏವಾ, ಈ ನನ್ನ ಬಂಗಾರದಂತ ತಂಗಿ ಮದ್ವಿನ ಮುಂದಿನ ತಿಂಗಳದಾಗ ಹ್ಯಾಂಗ ವೈಭವದಿಂದ ಮಾಡ್ತೀನಿ ಅನ್ನೋದನ್ನ ನೀನು ನೋಡುವಂತರೇವಾ.
ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ, ನಿನ್ನ ಮನಸ್ಸು ಬೆಳ್ಳಿಗಿಂತಲೂ ಸೊಗಸು. ಅಣ್ಣಯ್ಯ, ನಿನ್ನ ಮನಸ್ಸು ಬೆಳ್ಳಿಗಿಂತಲೂ ಸೊಗಸು. ಕಣ್ಣಾಗ ವಾತ್ಸಲ್ಯ ಹುಸಿ ಮುನಿಸೋ, ಕಣ್ಣಾಗ ವಾತ್ಸಲ್ಯ ಹುಸಿ ಮುನಿಸೋ. ನಿನ್ನ ಬಿಟ್ಟಿರಲಾರೆ ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ.
ತಂಗ್ಯಮ್ಮ, ಅದನ್ನು ಬಿಟ್ಟು ಆ ಹಲಕಟ್ಟು ಗೌಡಗ ಹೆಣ್ಣು ಸರಬರಾಜು ಮಾಡೋ ಕೈ ಚೀಲಾಗ್ಯಾನವ ಅವನು, ಕೈ ಚೀಲಾಗ್ಯಾನ. ಏ ಅವ, ಈ ನನ್ನ ಮಗ ಕೈ ಕಾಲು ಮುರಿಸ್ಕೊಂಡು ಬಾಯಾಗ ಹುಳ ಬಿದ್ದು ಸಾಯ್ತಾನ ಅವನು.
ಏನಪ್ಪ ಅದು ಲಕ್ಷ್ಮಿ?
ಬಾ.
ಅಲ್ಲ, ನಿನ್ನ ಚೂರಿ ಅಂತ ನಾಲಿಗೆ ನಮ್ಮ ಹೆಸರು ಸಿಕ್ಕು ಒತ್ತಾಡಕತ್ತೈತಿ ಅಲ್ಲ.
ಒದ್ದಾಡೋ ಜಾತಿ ಅಲ್ರಿ ನಿಮ್ದು, ನಮ್ಮಂಥ ಬಲ ಇಲ್ದವ್ರನ್ನ ಒದ್ದಾಡ್ಸಿ ಮೋಜ್ ನೋಡೋ ಜಾತಿ ನಿಮ್ದು.
ಅಲೇ ಅವನ ಲೇ, ಹಿಂಗೆ ಕೆಕ್ಕರಿಸಿ ನೋಡ್ತಿಲ್ಲ ನಮ್ಮನ್ನ. ನಾ ನಮ್ಮ ಸ್ವಂತ ಸಲುವಾಗಿ ಯಾರ್ದಾರ ಮನಿ ಹಾಳು ಮಾಡಿವಣ? ಏನ್ ಯಾರ್ದಾರ ಬಾಳೆ ಹಾಳು ಮಾಡಿವ? ಕಂಡು ಕಂಡು ನಮ್ಮ ಹೆಸರಲ್ಲಿ ಯಾಕೆ ಶಂಕ ಹೊಡಿಕೊಂತೀಯಪ್ಪ? ಲೇ ತಮ್ಮ ನೋಡಪ್ಪ, ಕಂಡು ಕಂಡು ಕುಲಕರ್ಣಿಕಿ ನೌಕರಿದಾಗ ಅದೀವ. ಊರು ಗೌಡ್ರು ಹುಕುಂ ನಡೆಸ್ಬೇಕಾದ್ರೆ ನಮ್ಮ ಕರ್ತವ್ಯ ಏನಪ್ಪ, ನಾವು ನಡೆಸ್ತೀವ.
ನಡೆಸ್ರಿ ನಡೆಸ್ರಿ, ಎಷ್ಟು ದಿನ ನಡೆಸ್ತಿರೋ ನಾನು ನೋಡ್ತೀನಿ. ಒಂದಿಲ್ಲ ಒಂದು ದಿವಸ ನನ್ನಂಥ ಕೆಟ್ಟ ಹುಡುಗನ ಕಣ್ಣಿಗೆ ಬಿದ್ರ ಕೈ ಕಾಲು ಕಡಿಸ್ಕೊಂಡು ಬೇವಿನ ತಪ್ಪಲ್ದಾಗ ಹೋಗುರಂತ.
ಇವನ ಏನು ಉದ್ದಟ ನನ್ನ ಮಗ ಅದನವ ನರಸವ ನಿನ್ನ ಮಗ. ಅಲ್ಲ, ಗುರು ಹಿರಿಯರು ಅಧಿಕಾರಿಗಳ ಬಗ್ಗೆ ಹೆಂಗ ಮಾತಾಡ್ಬೇಕನ್ನೋ ಸ್ವಲ್ಪ ನೀನ ಕಲಿಸ್ಕೊಡ ಅವಂಗ.
ಸ್ವಾಮ್ಯಾರ, ಆ ಹುಡುಗನ ಮಾತ್ ಕಟ್ಕೊಂಡು ಏನ್ ಮಾಡ್ತೀರಿಯಪ್ಪ? ಹೋಗ್ಲಿ ಬಿಡ್ರಿ, ಇನ್ನೂ ಸಣ್ಣ ಹೋದಾನ. ಯಾವ್ದೋ ಸುದ್ದಿ ಕೇಳಿ ಸಿಟ್ಟು ಬಂದೈತಿ, ಅದಕ್ಕ ಹಿಂಗ್ ಒದರಾಡಕತ್ತಾನ. ಬರ್ರಿಯಪ್ಪ, ಕುಂದ್ರ ಬರ್ರಿ. ಆದ್ರ ಸಣ್ಣವ್ರ ಸಿಟ್ಟು ಸೆಡವು ಯಾರ್ ಕೇಳ್ತಾರ ಈಗಿನ ಕಾಲದಾಗ? ಎದಕ್ ಬಂದಿದ್ರಿ ಸ್ವಾಮ್ಯಾರ? ಗಂಗವ್ವ, ಒಂದ್ ಕಂಬಳಿ ತಂದು ಹಾಸವ ಸ್ವಾಮ್ಯಾರಿಗೆ.
ಸಯ್ಯ ಹಿರಿಯ ಮನುಷ್ಯ ಮಾತು ಮಾತಾಡೋ ಮಾತು ಹೌದು, ನಿನ್ನ ಮಾತಿಗೆ ನಾ ಕಬಲ್ ಕೊಡ್ತೀನಿ.
ಲಕ್ಷ್ಮಣ, ನೀ ಒಳಗ್ ಹೋಗಿ ಕೈ ಕಾಲ್ ಮಾರಿ ತಕ್ಕೋ ನಡಿ. ಗಂಗವ್ವ, ಕರ್ಕೊಂಡ್ ನಡಿ ನಿಮ್ಮ ಅಣ್ಣನ ಒಳಗ್ ಕರ್ಕೊಂಡು.
ಅಣ್ಣನ ಏ ಅಣ್ಣ, ಬಾರ ಅಣ್ಣ, ಬಿಸಿ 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 ರೊಟ್ಟಿ ಮಾಡಿ ರೊಟ್ಟಿ ಮೇಲೆ ಬೆಣ್ಣೆ ಹಚ್ಚಿ ಕೊಡ್ತೀನಿ.
ಅಲ್ಲ ನರಸವ, ಒಂದ್ ಸ್ವಲ್ಪ ಬುದ್ಧಿ ಗಿದ್ದಿ ಐತನ? ಅಲ್ಲ, ಹಿಂಗ ಮುದುಕಿ ಆಗ್ಬಿಟ್ಟಿ ನೋಡಿ ನೀನು. ಯಾಕಂತ ಯಾಕೆ ಕೇಳ್ತೀವ? ಅಲ್ಲ, ಆ ಹುಡುಗಿ ಚಂದವನ್ ಯಾಕೆ ಕಳಿಸ್ಲಿಲ್ಲ ಇವತ್ತು ಗೌಡ್ರ ಮನೆ ಕೆಲ್ಸಕ್ಕ? ಮೊದಲ ಒಂದು ನಮೂನೆ ಕ್ಯಾಟ್ ಮನುಷ್ಯ ಅವ ಭೀಮನಗೌಡ ಸಿಕ್ಕಂಗ ಒದ್ರಾಡಕ್ ಹತ್ತಿ ಬಿಟ್ಟಾನೇನವ.
ಆದ್ರಿಯಪ್ಪ, ಈಗ ನಾನ ಹೋಗಿ ಗೌಡ್ರ ಮನೆಗೆ ಹೋಗಿ ಕಸ ಮೊಸರು ಮಾಡಿ ಬರ್ತೀನ್ರಿಯಪ್ಪ.
ಛೇ, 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 ಛೇ. ನೀವು ಹೋಗ್ಬೇಡ ಏನವ, ನಿನಗೆ ಏನ್ ನಿಗ್ತೈತೆ ಅಲ್ಲಿ ಕೆಲಸ? ಹುಡುಗಿ ಹರಿಯದೈತಿ, ಮೈ ಕೈಲಿ ಗೊತ್ತೈತಿ, ಅದನ್ನ ಕಳಿಸ್ಕೊಡು, ಅದಕ್ಕೆ ನೀಗ್ತೈತಿ ಆ ಕೆಲಸ.
ನೀವ್ ಅನ್ನೋದು ಖರೆ ಐತ್ ಸ್ವಾಮ್ಯಾರ, ಆದ್ರ ವಯಸ್ಸಿಗೆ ಬಂದ ಹರೇದ್ ಹುಡುಗಿನ ಬ್ಯಾರೆದವ್ರ ಮನೆ ಕೆಲ್ಸಕ್ ಕಳಿಸ್ಬೇಡ್ರಿ ಅಂತ ಸಿಟ್ಟು ಮಾಡ್ತಾನ್ರಿ ಅವ್ರಣ್ಣ. ಅದು ಅಲ್ದ ರಡ್ರಟ್ಟಿ ಮ್ಯಾಳೆ ಮಂತನ ಕೊಟ್ಟ ಹೆಣ್ಣು ಹಿರಿಯಾಳ ಆಗ್ಯಾಳ ಅಂದ್ಮೇಲೆ ಬ್ಯಾರೆದವ್ರ ಮನೆ ಕೆಲ್ಸಕ್ ಕಳ್ಸೋದು ತಪ್ಪಾಗ್ತೈತಲ್ಲ ಸ್ವಾಮ್ಯಾರ.
ಏನ್ ಮಾತಾಡ್ತೀನಿ ನರ್ಸವ್ವ ನೀನು? ಅಲ್ಲ, ಭೀಮನಗೌಡ್ಗ ಬೇರೆದವ್ರಂತೀಯ, ಬೇರೆ ಕಾಲ ಸಣ್ಣವ್ರ ಕಲಿ ನಿನ್ನ ಕೈಯಾಗತ್ತು ಬೆಳೆ ದೊಡ್ಡವ್ರಾಗ್ಯಾರ ಅಂತವ್ರಿಗೆ. ಅಲ್ಲ, ನಿಮ್ಮ ಮನೆಗೆ ಕೊಟ್ಟುಕೊಂಡು ಉದಾರಿಗಳು ಅಂತವ್ರ ಬಗ್ಗೆ ಬೇರೆದವ್ರು ಅನ್ನೋದನವ ನರ್ಸವ್ವ. ಇನ್ನೊಂದು ವಿಷಯ.
ಏನ್ರಿ ಸ್ವಾಮ್ಯಾರ?
ನಿಮ್ಮ ರೊಟ್ಟಿ ಜಾರಿ ತುಪ್ಪದಾಗ ಹೊತ್ತು ಬಂದೈತಿ ಅಣ್ಣವ. ನೋಡು, ಆ ಹುಡುಗಿನ ಮದುವೆ ಮಾಡ್ಕೊಡು ಕೋಸ್ ಹೋಗ್ಬೇಡ್ರಿ.
ಯಾಕ್ರಿ ಸ್ವಾಮ್ಯಾರ?
ಯಾಕಂತ ಏನ್ ಕೇಳ್ತೀವ? ಬಟ್ಟಲ್ಗ ನಿನ್ ಹುಡುಗಿ ಚಲುವಿಕಿ ನಮ್ಮ ಭೀಮಗೌಡನ ಕಣ್ಣ ನಟ್ಟು ಬಿಟ್ಟೈತಿ ಅಣ್ಣವ. ಹುಡುಗಿ ಹೆಸರಲ್ಲಿ ನಾಲ್ಕು ಕುಡಿ ಹೊಲ ಸಹಿತ ಹೆಚ್ಚಾಕ ತಯಾರಾಗೇನೇನವ.
ಹೌದ್ರಾ?
ನೀವು ಸುಮ್ಮನ ಆ ಬಡವ್ರ ಮನೆಗೆ ಕೊಟ್ಟು ಯಾಕೆ ಹಾಳಾಗ್ತೀರಿ ಆ ಹುಡುಗಿನ? ತುಳಸಿಗೇರಿ ಹಣಮಾಪನ ಹೆಸರಲ್ಲಿ ಬಸ್ವಿ ಬಿಟ್ರಿ ಅಂದ್ರೆ ನಮ್ಮ ಗೌಡ್ರಿಗೆ ಜೋಡ್ ಮಾಡಿಬಿಡ್ರಿ, ನೀವು ಆನಂದದಿಂದ ಇರ್ತೀರಿ.
ಹಿಂಗಂತೀರಿ ಸ್ವಾಮ್ಯಾರ? ಅಲ್ರಿಯಪ್ಪ, ನನ್ನ ಮಗನ ಕಿವಿಗೆ ಸುದ್ದಿ ಬಿತ್ತಂದ್ರ ಕೆಂಡ ಕೆಂಡ ಆಗ್ತಾನ್ರಿ ನನ್ನ ಮಗ.
ಮನುಷ್ಯ ಹಿರೇ ಮನುಷ್ಯ ನೀನು, ನಿನ್ನ ಮಾತಿಗೆ ಯಾಕೆ ಅವ ಅಂತಾನೆ?
ಏನು ಮಾತಾಡಿದಿಲ್ಲ ನೀನು? ಕೈ ಕಾಲು ಮುರಿದು ಬಾಯಾಗ ತುರುಕಂದೇನು? ಆ
ಹಿಂಗ ಕೇಳಿದಾರ್ತಿದೆ ನನ್ನ ನಾಯೇ ತಂದಿಲ್ಲ.
ಮೊಚ್ಚಲ ಬಾಯಿನ ಹೆಚ್ಚಿಗೆ ಮಾತಾಡಿದ್ರ ನಿನ್ನ ಹಲ್ಲು ಉದುರಿಸಿ ಬಿಟ್ಟೇನು. ಹುಚ್ಚು ಕುಲದಾಗ ಹುಟ್ಟಿ ಊರಿಗೆ ಗುರು ಅನ್ಸ್ಕೊಂಡು ಮುತ್ತೈದರ ಹೆಣ್ಮಕ್ಳು ಬಹಳ ಹಾಳ ಮಾಡಕ್ ನಿಂತಿಯಲ್ಲೇ. ಥೂ, ನಿನ್ನ ಮುಖಕ್ಕೆ ಬೆಂಕಿ ಹಾಕ. ಮೀಸಿ ಹೊತ್ತು ಗಂಡಸರು ಮಾಡೋ ಕೆಲಸ ಏನ್ರಿ ನಿಂದು?
ಥೂ, ಇದ್ರ ಬಾಯಾಗ ಮಣ್ಣು ಹಾಕ್ಲಿ ಇದಕ್ಕ. ಇದು ಕುಣಿಯಾಗಿಟ್ಟು ಕುಡ್ಕೊಂತ ಬರೀ ಇದು ದುರ್ಗೋ ಡಬ್ಬಿ ಮೇಲೆ ಹೇರ್ಲಿ ಅದಕ್ಕ. ಇದು ಗಣಸೇನ ಎಣ್ಣ, ಇದು ಗಣಸೇನಿದು? ಆ ಗೌಡ ಹಾಕಿದ ಎಂಜಲ.
वो सिंदूर का कौन है रे लक्ष्मी?
ಏ ಓ है ना, ये है ना.
ए वो ऐसा कहेगा तो क्या? कौन है वो सिंदूर लक्ष्मण?
ಆ ಇವನ್ರಿ ಸಾಹೇಬ್ರ, ಆ ಚಾವಡಿ ಮುಂದಿನ ಗುಡಿ ಕಟ್ಟಿ ಗುಡುಗುಡಿ ಸೇರ್ಕೊಂತ ಕುಂತಿರ್ತಾನಲ್ರಿ, ಅವನ ಅಂದ್ರೆ ಲಕ್ಷ್ಮಣ್ ಇರ್ಬೇಕಂದ್ರ ಅವನೇ ಇರ್ಬೇಕ್ರಿ.
ಯಾವನು?
ಹೌದಲ್ರಿ? ನಾವ್ ಒಂದ್ಸಲ ಜಬರೀಸ್ ಕೇಳಿದಾಗ ನಾನ ಲಕ್ಷ್ಮಣ ಅಂತ ಹೇಳಿದ್ದೀನ್ರಿ ಅವನು.
वो नहीं छोड़ बे, उसका नाम लक्ष्मण नहीं वलक्ष्मण है। एक बार मारे तो ಕೈಲಾಸ ಕಾಣಂಗದಾನೆ. ಅವನ ಯಾಕೆ ಇವ್ರ ಮೇಲೆ ಕಲ್ ತೂರ್ತಾವನೆ?
ಏ you pool!
ಇವ್ರು ಇನ್ನು ಹುಡುಗರು ಅವನ ಮೇಲೆ ಕಲ್ ತೂರ್ತಾವೆ. ಪಾಪ ಒಗಿಸ್ಕೊಂಡು ಚೀರ್ಕೊಂಡು ಓಡ್ತಿರ್ತಾವನೆ ಸರ್.
ಏ ಚುಪ್ ಠಹರ್.
Yes sir.
ಹಾ ಮೇಡಮ್, ನೀವು ಆ ವ್ಯಕ್ತಿಯನ್ನು ಪ್ರತ್ಯಕ್ಷ ಕಂಡಿದ್ದೀರಾ?
ಓಹೋ, ಪ್ರತ್ಯಕ್ಷ ಕಂಡಿದ್ದೇನೆ, ಅವ್ರ ಜೊತೆಗೆ ಮಾತು ಕೂಡ ಆಡಿದ್ದೇನೆ.
ಸರಿ, ಆತ ನೋಡಲು ಹೇಗಿದ್ದಾನೆ?
ತುಂಬಾ ಆಕರ್ಷಕವಾಗಿದ್ದಾನೆ. ದಟ್ಟವಾದ ಮೈಕಟ್ಟು, ಸಿಂಹದಂತ ಮೈ, ತೇಜ ಪುಂಜವಾದ ಕಣ್ಣುಗಳು. ಅವನ ನೋಡ್ತಾ ಇದ್ರೆ ಹಾಗೆ ನೋಡ್ತಾನೇ ಇರ್ಬೇಕು ಅಂತ ಅನ್ಸುತ್ತೆ ಸರ್.
ಸರಿ ಸರಿ, ಆ ಅಂದಾಜು ವಯಸ್ಸು?
ಒಂದು 25-26 ವರ್ಷ ಇರ್ಬೇಕು. ಪುಡಿ ಮೀಸೆ ಬಿಟ್ಟಿದ್ದಾನೆ, ಮೇಲಾಗಿ ಕುಸ್ತಿ ಬೇರೆ ಆಡ್ತಾ ಇದ್ದಾನೆ.
ಆ ಸಿಕ್ಕ ಸಾರ್.
ಎಲ್ಲಿದ್ದಾನು?
ಇಲ್ಲ ಸರ್, ಅವ್ರ ಮನೆಯಲ್ಲಿದ್ದಾನೆ.
ಯಾರವನು?
ಅವನೇ ಸರ್ ಸಿಂಧು ಲಕ್ಷ್ಮಣ, ಈ ಊರು ವಾಲಿಕಾರ, ಆ ಮುದುಕಿ ನರ್ಸವ್ರ ಮಗ ಸರ್.
ಹಾ ಹಾ ಹಾ, ಅವನೇ ಇರ್ಬೇಕು. ಬನ್ನಿ, ನಾವೆಲ್ಲ ಪಂಚಾಯತ್ಗೆ ಹೋಗಿ ಆತನನ್ನು ಅಲ್ಲೇ ಕರೆಸಿ ವಿಚಾರಿಸೋಣ ಬನ್ನಿ.
Yes sir.
ಗಂಗಿ, ನನ್ನ ಮನಸ್ಸೆಳೆದ ಬೆಡಗಿನ ಹುಡುಗಿ, ಬೇಡರ ಕುಲದಲ್ಲಿ ಹುಟ್ಟಿದರು ಪದ್ಮಿನಿ ಜಾತಿಗೆ ಸೇರಿದ ಹೆಣ್ಣು. ಏನು ವೈಯಾರದ ನಡಿಗೆ, ಹಿತನುಡಿ ನುಡಿಯಾದ ನಡಿಗೆ, ವೈಯಾರದ ನಡಿಗೆ, ಬಳಕುವ ಬಳ್ಳಿಯಂತೆ ಹೊಯ್ದಾಡುತ್ತಿರುವ ಸಿಂಹಕಂಠ. ಒಂದೇ ಎರಡೇ ಎಷ್ಟೊಂದು ವರ್ಣಿಸಲಿ ಅವಳ ಸೌಂದರ್ಯವನ್ನು. ಆ ನೂರಾರು ಹೆಣ್ಣುಗಳ ರುಚಿ ನೋಡಿದ ಈ ಭೀಮನಗೌಡನಿಗೆ ಆ ಬೇಡ ಹುಡುಗಿ ಹುಚ್ಚಿಡಿಸಿ ಬಿಟ್ಟಿದ್ದಾಳಲ್ಲ. ಒಂದು ಕ್ಷಣ ಅವರ ಮುಖ ದರ್ಶನವಾಗದಿದ್ದರೆ ಕಣ್ಣಿಗೇನು ಕಳವಳ, ಮನದಲ್ಲೇನು ತಳಮಳ. ಒಟ್ಟಾರೆ ಗಂಗೆಯನ್ನು ಬೆರೆಯಾದ ಭೂಮಿ ಮೇಲೆ ಬದುಕಿರಲಾರೆ ಎಂಬ ಮಟ್ಟಕ್ಕೆ ಬಂದಿದ್ದೇನೆ. ಅದಕ್ಕೆಂದೇ ಇಂದು ವೀರಯ್ಯನನ್ನು ಆ ತಾಯಿ ಹತ್ತಿರ ಒಪ್ಪಿಗೆ ಪಡೆಯಲೆಂದೇ ಕಳಿಸಿರುವೆ. ಮಧ್ಯಾಹ್ನವಾಗುತ್ತಾ ಬಂತು. ಮನೆ ಕೆಲಸಕ್ಕಾಗಿ ಗಂಗಿಯೂ ಬರಲಿಲ್ಲ, ಆ ವೀರಯ್ಯನೂ ಬರಲಿಲ್ಲವಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ ಲೇ ಮಗನ ಲಕ್ಷ್ಮಿಯ, ನನಗೆ ಹೊಡುವಷ್ಟು ಕೈ ಉದ್ದಾದುಲೇ ಮಗನ.
ಏನಿದೆ ಅದು?
ಆಗಲ್ಲೇ ಮಗನ, ಮಲಗಿದ ಸರ್ಪಕ್ಕೆ ಮುಳ್ಳು ಚುಚ್ಚಿದ್ಯಾ ಅಂದಿದ್ದ ಮಗನ. ಇದ್ರ ವಿಷ ನಿನ್ನ ಆಹುತಿ ತಗೊಳ್ಳಾರ್ದ ಬಿಡಂಗಿಲ್ಲಲೇ, ಆಹುತಿ ತಗೊಳ್ಳಾರ್ದ ಬಿಡಂಗಿಲ್ಲ.
ಏ ಏನದು ಒಟ ಒಟ ಅಂತ ಬಡಬಡಿಸ್ತಾಗತ್ತೀಯ?
ಒಗರಿ ಆತ ನಿಮ್ಮ ಮಕ್ಕಕ್ಕಷ್ಟು ಬೆಂಕಿ ಹಚ್ಚಲಿ ಅಲ್ರಿ. ಕೊರಸ್ ಕೊಡಲಿಲ್ಲ, ಕೊಸಿಲಿಲ್ಲ, ಯಾರ್ದಾರ ಮನೆಗೆ ಏನಾರ ಕೇಳಕ್ ಕಳಿಸಿ ನಮ್ಮನ್ನ ಮೈಯೆಲ್ಲ ಬಡಿಸ್ಕೊಂಡು ಬರುವಂಗ್ ಮಾಡಿಬಿಟ್ರಿ.
ಸಾಕು ಮಾಡು ನಿನ್ನ ಅವಿಕೇತನ. ನೀನ್ ಹೋದ ಕೆಲಸ ಹಣ್ಣಾಯ್ತು ಕಾಯಿ ಆಯ್ತು, ಅದನ್ನು ಬೊಗಳು ಮೊದಲು.
ನಾವಾದ ಕೆಲಸ್ರ ಹಣ್ಣು ಆತಲ್ರಿ.
ಹಣ್ಣಾಯ್ತ ಒಪ್ಪಿಕೊಂಡ ಅವಳ ತಾಯಿ.
ಥು, ಹೊಗರಿ ಎತ್ತಾಗ ನಿಮ್ಮ ಮೊಸರಿಗೆ ಅಷ್ಟು ಬೆಂಕಿ ಹಚ್ಚಲಿ ಅಲ್ರಿ. ಇಂಥ ಹಲಕ ಕೆಲ್ಸಕ್ಕೆ ನಮ್ಮನ್ನ ಕಳ್ಸಿದ್ರೆ.